Hi friends, welcome back to my channel. ನಾನಿವತ್ತು ಡೆಲಿವರಿ ಆದ ನಂತರ ಬಾಣಂತಿಯರಿಗೆ ಯಾಕೆ ಬ್ರೆಡ್ ಅಥವಾ ರಸ್ಕನ್ನು ಕೊಡ್ತಾರೆ, ಯಾಕೆ ತಗೋಬೇಕು, ಇದರಿಂದಾಗಿ ಏನಾದರೂ ಮಾ ಹೆಲ್ತ್ ಬೆನಿಫಿಟ್ಸ್ ಇದೆಯಾ, ಇದನ್ನು ತಗೊಳೋದ್ರಿಂದಾಗಿ ತಾಯಿಯ ಎದೆ ಹಾಲು ಹೆಚ್ಚಾಗುತ್ತಾ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ. ಡೆಲಿವರಿ ಆದ ನಂತರ ತುಂಬ ಜನ ಪ್ರೆಗ್ನೆನ್ಸಿ ಅಥವಾ ತಾಯಂದಿರಿಗೆ ಕೊಡೋದು ಏನು ಅಂತಂದರೆ, ಅಥವಾ ಬಾಣಂತಿಯರಿಗೆ ಕೊಡೋದೇನು ಅಂತಂದರೆ ಬ್ರೆಡ್ ಅಥವಾ ರಸ್ಕನ್ನು ಕೊಡ್ತಿರ್ತಾರೆ. ಸೊ ಅವ್ರು ಹೇಳ್ತಿರ್ತಾರೆ, ಸೊ ಇದನ್ನು ತಗೊಳೋದ್ರಿಂದಾಗಿ ತಾಯಿ ಎದೆ ಹಾಲು ಚೆನ್ನಾಗಾಗುತ್ತೆ, ಮಗು ಬೆಳವಣಿಗೆ ಚೆನ್ನಾಗಾಗುತ್ತೆ, ಸೊ ಅದಕ್ಕೆ ಬ್ರೆಡ್ ಅಥವಾ ರಸ್ಕ್ ಮಾತ್ರ ತಿನ್ನಬೇಕು ಅಂತ ಕೊಡ್ತಿರ್ತಾರೆ. ಸೊ ಇದನ್ನು ಟೀ ಕಾಫಿ ಜೊತೆ ತೊಗೋಬೇಕು. ಟೀನ ಆದಷ್ಟು ಅವಾಯ್ಡ್ ಮಾಡ್ತಾರೆ, ಆದಷ್ಟು ಹೆಚ್ಚು ಕಾಫಿ ಜೊತೆ ತೊಗೊಳ್ಳಿ ಅಥವಾ ಏನು ಬ್ರೆಡ್ ಅಥವಾ ರಸ್ಕನ್ನು ಕಾಫಿ ಜೊತೆ ತೊಗೊಳ್ಳಿ ಅಂತ ಹೇಳ್ತಿರ್ತಾರೆ. ಸೊ ಈ ಬ್ರೆಡ್ ಅಥವಾ ರಸ್ಕನ್ನು ನೀವು ತೊಗೋಬೋದಾ ಅಂತ ನೋಡೋದಾದರೆ ಬಾಣಂತಿಯರು ಆರಾಮಾಗಿ ಬ್ರೆಡ್ ಅಥವಾ ರಸ್ಕನ್ನು ತಿನ್ಬೋದು. ಯಾಕಂತಂದರೆ ಇದು ಬೇಕರಿ ಪ್ರಾಡಕ್ಟ್ ಆಗೋ ಆಗಿರೋದ್ರಿಂದಾಗಿ ಇದರಿಂದಾಗಿ ಮಿಲ್ಕ್ ಪ್ರೊಡಕ್ಷನ್ ತುಂಬ ಚೆನ್ನಾಗಾಗುತ್ತೆ. ಸೊ ಬಾಣಂತಿಯರಲ್ಲಿ ಹಾಲು ಚೆನ್ನಾಗಾಗುತ್ತೆ. ಇದನ್ನು ನೀವು ಊಟದ ಥರ ತಿನ್ನೋ ಹಾಗಿಲ್ಲ, ಲೈಕ್ ಇದನ್ನು ಸ್ನ್ಯಾಕ್ಸ್ ಟೈಮ್ ಥರ ಮಾರ್ನಿಂಗ್ ಅಥವಾ ಮಾರ್ನಿಂಗ್ ಮತ್ತು ಈವ್ನಿಂಗ್ ಟೂ ಟೈಮ್ಸು ನೀವು ತಿನ್ಬೋದು. ನೀವು ತುಂಬ ಟೀ ಕಾಫಿ ತೊಗೋತಿದ್ದೀರಾ ಅಂದರೆ ಆದಷ್ಟು ಟೀ ಕಾಫೀಸ್ನ ಅವಾಯ್ಡ್ ಮಾಡಿ. ಕೆಫೆನ್ ಕಂಟೆಂಟ್ ಇರೋದ್ರಿಂದಾಗಿ ಬ್ರೆಸ್ಟ್ ಮಿಲ್ಕ್ ಫೀಡಿಂಗಲ್ಲೂ ಸಹ ಎಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ನೀವು ಎಫೆಕ್ಟಿವ್ ಆಗಿ ನಿಮಗೆ ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಆಗಬೇಕು, ಅದು ಹೆಲ್ದಿ ವೇನಲ್ಲಿ ಇರಬೇಕು ಅಂತ ನೋಡೋದಾದರೆ ಆದಷ್ಟು ನೀವು ಟೀ ಕಾಫಿ ಜೊತೆ ಬ್ರೆಡ್ ಅಥವಾ ರಸ್ಕನ್ನು ತೊಗೊಳೋದಕ್ಕಿಂತನೂ ನೀವು ಮಿಲ್ಕ್ ಅಥವಾ ಹಾರ್ಲಿಕ್ಸ್, ಮದರ್ ಮದರ್ಸ್ ಹಾರ್ಲಿಕ್ಸ್ ತೊಗೊತಿದ್ರೆ ಮದರ್ಸ್ ಹಾರ್ಲಿಕ್ಸ್ ಜೊತೆ ನೀವು ಮಿಲ್ಕ್ ಮಿಲ್ಕಿಂದಾನೇ ನೀವು ರಸ್ಕ್ ಅಥವಾ ಬ್ರೆಡ್ಡನ್ನು ತೊಗೊಳೋದ್ರಿಂದಾಗಿ ನಿಮ್ಮ ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಆಗುತ್ತೆ. ಬಟ್ ನೀವು ತೊಗೊತಿದ್ದೀರಾ ಅಂತಂದರೆ ಮಾರ್ನಿಂಗ್ ಅಥವಾ ಈವ್ನಿಂಗ್ ಟೂ ಟೈಮ್ಸ್ ತೊಗೊಬೇಕಾಗುತ್ತೆ. ಬಟ್ ಡಯೆಟು ಸಹ ತುಂಬ ಆರಾಮಾಗಿರಬೇಕು. ಸೊ ನೀವು ಬಾಣಂತಿಯರು ಅಂತ ರಿಸ್ಟ್ರಿಕ್ಟೆಡ್ ಆಗಿ ಸೊ ಇಷ್ಟೇ ಊಟ ತಿನ್ನಬೇಕು, ಇದೇ ಪದಾರ್ಥ ತಿನ್ನಬೇಕು, ಇದನ್ನು ತಿನ್ನಬಾರ್ದು ಅಥವಾ ಇದನ್ನು ತಿನ್ನಬೇಕು ಅಂತ ನೋಡಬಾರ್ದು. ಲೈಕ್ ನಿಮಗೆ ಡಯೆಟ್ ಅಂದರೆ ನಿಮಗೆ ಎಷ್ಟು ಹೆಲ್ಪ್ಫುಲ್ ಅನಿಸ್ತಿದೆಯೋ ಅಥವಾ ನಿಮಗೆ ನಾವು ಬ್ರೆಸ್ಟ್ ಮಿಲ್ಕ್ ಅದೇ ತಾಯಿ ಎದೆ ಹಾಲು ಕುಡಿಸ್ತಿದ್ವಿ, ಸೊ ಇದನ್ನು ತಿನ್ನಬಾರ್ದು ಅದನ್ನು ತಿನ್ನಬಾರ್ದು, ಇದು ಇಷ್ಟು ರಿಸ್ಟ್ರಿಕ್ಟ್ ಆಗಿರಬೇಕು, ಉಪ್ಪು ಖಾರ ತಿನ್ನಬಾರ್ದು, ಆ ಥರ ಎಲ್ಲ ಹೇಳ್ತಿದ್ದೆ, ಬರೀ ಸಪ್ಪೆ ಅನ್ನ ಕೊಡ್ತಿರ್ತಾರೆ. ಸೊ ಅದನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡಿ. ಸೊ ನೀವು ತುಂಬ ಹೆಲ್ದಿಯಾಗಿರುವಂತಹ ಫುಡ್ಸ್, ಫ್ರೂಟ್ಸು, ವೆಜಿಟೇಬಲ್ಸ್ ಎಲ್ಲನೂ ಆರಾಮಾಗಿ ತಿನ್ಬೋದು, ಆರಾಮಾಗಿರಿ. ಯಾಕಂತಂದರೆ ನೀವು ಬ್ರೆಸ್ಟ್ ಫೀಡಿಂಗ್ ಮಾಡ್ತಿದ್ದೀರಾ, ಲೈಕ್ ನೀವು ಈಗ ಇನ್ನೂ ಬ್ರೆಸ್ಟ್ ಮಿಲ್ಕಿಂದ ನಿಮ್ಮ ನೀವು ತೊಗೊಳೋ ಫುಡ್ಡೆಲ್ಲನೂ ಅದಕ್ಕೆ ರೀಚ್ ಆಗೋಲ್ಲ. ಲೈಕ್ ನೀವು ತೊಗೊಳೋ ಫುಡ್ ಅದು ಮಿಲ್ಕ್ ರೂಪದಲ್ಲಿ ಮಗುವಿಗೆ ರೀಚ್ ಆಗುತ್ತೆ. ಸೊ ಹಾಗಾಗಿ ನೀವು ಹೆಲ್ದಿಯಾಗಿ ಏನೇ ತೊಗೊಂಡ್ರೂ ಸಹ ಅದು ಮಗುವಿಗೆ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಸೊ ಬ್ರೆಡ್ಡು ಅಷ್ಟೇ ಅಥವಾ ರಸ್ಕು ಅಷ್ಟೇ, ಅಥವಾ ಏನೇ ಬೇಕ್ರಿ ಐಟಮ್ಸ್ ನೀವು ತೊಗೋತಿದ್ದೀರಾ ಅಥವಾ ಏನೇ ಸ್ವೀಟ್ಸ್ ನೀವು ತಿಂತಿದ್ದೀರಾ ಅಂತಂದರೆ ಅದರಿಂದಾಗಿ ಮಗುವಿಗೆ ಯಾವುದೇ ಒಂದು ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ನೀವು ಆರಾಮಾಗಿ ನಿಮ್ಮ ಫುಡ್ಡನ್ನು ಅಷ್ಟೊಂದು ಡಯಟಾಗಿ ಇಟ್ಕೊಬೇಕಾಗಿಲ್ಲ. ಆದಷ್ಟು ನೀವು ಆರಾಮಾಗಿ ಊಟ ಮಾಡ್ಬೋದು, ಆದಷ್ಟು ಆರಾಮಾಗಿ ನಿಮ್ಮ ಇಷ್ಟ ಪದಾರ್ಥಗಳನ್ನು ತಿನ್ಬೋದು. ಬಟ್ ಪ್ರೆಗ್ನೆನ್ಸಿ ಟೈಮ್ ಬಾಣಂತಿಯರಲ್ಲಿ ಏನಂತ ಹೇಳ್ತಾರೆ ಅಂದರೆ ಆದಷ್ಟು ಈ ಟೈಮಲ್ಲಿ ನೀವು ಹೀಟ್ ಪದಾರ್ಥಗಳನ್ನು ತಿನ್ನಬೇಕು ಅಂತ. ಈ ಟೈಮಲ್ಲಿ ನೀವು ಆದಷ್ಟು ಕೋಲ್ಡ್ ಪದಾರ್ಥಗಳನ್ನು, ಕೋಲ್ಡ್ ಅಂದರೆ ತಂಪಾಗಿರುವಂತಹ ಪದಾರ್ಥಗಳನ್ನು ಬಿಟ್ಟು ಆದಷ್ಟು ಉಷ್ಣಾಂಶತೆಯಿಂದ ಕೂಡಿರುವಂತಹ ಹೀಟ್ ಕಂಟೆಂಟ್ ಇರುವಂತಹ ಪದಾರ್ಥಗಳನ್ನು ನೀವೇನೇ ತಗೊಂಡ್ರೂ ಸಹ ಇದು ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಯಾಕೆ ಕೋಲ್ಡ್ ಐಟಮ್ಸ್ನ ಅಥವಾ ತಂಪಾಗಿರೋ ಪದಾರ್ಥಗಳನ್ನು ಅವಾಯ್ಡ್ ಮಾಡಬೇಕು ಅಂತ ನೋಡೋದಾದರೆ, ಮಗುವಿಗೆ ಕೋಲ್ಡ್ ಎಫೆಕ್ಟ್ ಆಗುತ್ತೆ ಅಥವಾ ನೀವು ತೊಗೊಳೋದ್ರಿಂದಾಗಿ ಬಾಣಂತಿಯರ ದೇಹ ತುಂಬ ಸೆನ್ಸಿಟಿವ್ ಆಗಿರುತ್ತೆ. ಸೊ ಹಾಗಾಗಿ ಆ ಸೆನ್ಸಿಟಿವ್ ದೇಹಕ್ಕೆ ಏನಾದರೂ ಎಫೆಕ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ತುಂಬಾ ಹೀಟ್ ಪದಾರ್ಥಗಳನ್ನ ರೆಕಮೆಂಡ್ ಮಾಡ್ತಾರೆ. ಸೊ ಹಾಗಾಗಿ ನೀವು ಹೀಟ್ ಪದಾರ್ಥಗಳನ್ನು ಏನು ಬೇಕಾದರೂ ತಿನ್ಬೋದು, ಬಟ್ ಕೋಲ್ಡ್ ಪದಾರ್ಥಗಳನ್ನು ಆದಷ್ಟು ತ್ರೀ ಮಂತ್ಸ್ವರೆಗೆ ಅವಾಯ್ಡ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಇದಕ್ಕೆ ತುಂಬ ರಿಸ್ಟ್ರಿಕ್ಟೆಡ್ ಆಗಿ ನೀವು ಡಯಟ್ ಮಾಡಬೇಕಾಗಿಲ್ಲ. ಆದಷ್ಟು ನೀವು ನಿಮಗೆ ಈಗ ನೀವು ತ್ರೀ ಟೈಮ್ಸ್ ಊಟ ಮಾಡ್ತಿದ್ದೀರಾ ಅಂದರೆ ಹೆಲ್ತಿ ಡಯಟ್ ಮಾಡ್ಕೊಳ್ಳಿ. ಆದಷ್ಟು ಚೆನ್ನಾಗಿರುವಂಥ ಫುಡ್, ಚೆನ್ನಾಗಿ ಫ್ರೂಟ್ಸು, ವೆಜಿಟೇಬಲ್ಸ್ ಎಲ್ಲನೂ ನೀವು ತ್ರೀ ಟೈಮ್ಸ್ ಊಟ ಮಾಡ್ತಿದ್ದೀರಾ ಅಂದರೆ ಅದನ್ನೇ ಸ್ವಲ್ಪ ಸ್ವಲ್ಪ ಫೋರ್ ಟೈಮ್ಸ್, ಫೈವ್ ಟೈಮ್ಸ್ ಆ ಥರ ಊಟ ಮಾಡಿ. ಯಾಕಂದರೆ ನಿಮಗೂ ಸಹ ಡೈಜೆಷನ್ ತುಂಬ ಚೆನ್ನಾಗಾಗುತ್ತೆ. ಸೊ ಡೆಲಿವರಿ ಆದ ನಂತರ ಹಾರ್ಮೋನಲ್ ಚೇಂಜಸ್ಸಿಂದಾಗಿ ಸ್ವಲ್ಪ ಟೈಮ್ ತೊಗೊಳುತ್ತೆ ಅದೆಲ್ಲ ನಾರ್ಮಲ್ ಸ್ಟೇಜಿಗೆ ಬರೋದಕ್ಕೆ. ಸೊ ಹಾಗಾಗಿ ಬಾಣಂತಿಯರಲ್ಲಿ ನೀವು ತುಂಬ ರಿಸ್ಟ್ರಿಕ್ಟೆಡ್ ಆಗಿ ಏನೂ ಇರೋದು ಬೇಡ. ಆದಷ್ಟು ನೀವು ಆರಾಮಾಗಿ ನೀವು ಫುಡ್ ಡಯಟನ್ನು ಆದಷ್ಟು ರಿಸ್ಟ್ರಿಕ್ಟೆಡಾಗಿ ಇಟ್ಕೊಂಬೇಡಿ. ಆದಷ್ಟು ನಿಮಗೆ ಇಷ್ಟ ಆಗುವಂತಹ ಪದಾರ್ಥಗಳಲ್ಲಿ ಹೀಟ್ ಪದಾರ್ಥಗಳನ್ನು ಆರಾಮಾಗಿ ತಿನ್ನಿ. ಆದಷ್ಟು ಕೋಲ್ಡ್ ಪದಾರ್ಥಗಳನ್ನು ಅವಾಯ್ಡ್ ಮಾಡಿ. ಮತ್ತು ಬ್ರೆಸ್ಟ್ ಮಿಲ್ಕ್ ಪೊಸಿಷನ್ನು ತುಂಬ ಕರೆಕ್ಟಾಗಿರಬೇಕು. ಲೈಕ್ ಕೂತ್ಕೊಂಡು ಹಾಲು ಕುಡಿಸೋದ್ರಿಂದಾಗಿ ಮಗುವಿಗೆ ತುಂಬ ಚೆನ್ನಾಗಿ ಜೀರ್ಣ ಆಗುತ್ತೆ. ಮಲ್ಕೊಂಡು ಹಾಲು ಕುಡಿಸೋದ್ರಿಂದಾಗಿನೂ, ಅಂದರೆ ಒಂದು ಸೈಡಿಗೆ ತಿರುಗಿಸ್ಕೊಂಡು ಮಲ್ಸ್ಕೊಂಡು ಕುಡಿಸೋದ್ರಿಂದಾಗಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಮಿಲ್ಕ್ ಸಪ್ಲೈ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಕೂತ್ಕೊಂಡು ಕೂತಿರೋ ಪೊಸಿಷನಲ್ಲಿ ಮಿಲ್ಕ್ ಫೀಡಿಂಗ್ ಮಾಡಿ. ಸೊ ಮಗುವಿಗೆ ಮಿಲ್ಕ್ ತುಂಬ ಚೆನ್ನಾಗಿ ಸಪ್ಲೈ ಆಗುತ್ತೆ.